ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾವು ಸೀಮೆ ಅಕ್ಕಿ ಮತ್ತು ಇದು ಗೋಧಿ ಹಿಟ್ಟಿನಲ್ಲಿ ಶಾವಿಗೆ ಮಾಡಿದ್ದೀರಿ. ಅಂದರೆ ನಿಮಗೆ ಯಾವ ಶಾವಿಗೆ ಸಿಗ್ತದೆ ಆ ಶಾವಿಗೆಲಿ ಇದು ಮಾಡ್ಬೋದು. ಈ ಒಂದು ಸೀಮೆ ಅಕ್ಕಿ ಮತ್ತು ಶಾವಿಗೆ ಪಾಯಸ ಮಾಡೋಣ. ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ಒಳ್ಳೆಯ ಒಂದು ರುಚಿಯಾದಂತಹ ಒಂದು ಮದುವೆ ಶೈಲಿಯೊಳಗೆ ಮತ್ತು ಫಂಕ್ಷನಲ್ಲೆಲ್ಲ ನೋಡ್ತೀರಿ ನೋಡ್ರಿ, ಆ ಥರನೇ ನಾವು ಇವತ್ತು ಇದೊಂದು ಪಾಯಸವನ್ನು ಮಾಡೋಣ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ನಮಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ವಿಡಿಯೋ ನೋಡಿದರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾವು ಒಂದು ಬಾಣಲಿಯನ್ನು ಇಟ್ಕೊಳ್ಳೋಣ. ಈ ಬಾಣಲಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಸೀಮೆ ಅಕ್ಕಿನ ಹಾಕೊಂಡಿದ್ದೇನೆ. ಇದರೊಳಗೆ ಸ್ವಲ್ಪನೇ ಈ ಥರನೇ ಬಿಸಿ ಮಾಡ್ಕೊಂಡ್ಬಿಟ್ಟು ನೋಡಿರಿ. ಇದಕ್ಕೆ ಒಂದು ಸ್ವಲ್ಪನೇ ನಾವು ತುಪ್ಪವನ್ನು ಹಾಕೊಳ್ಳೋಣ. ಅಂದರೆ ತುಪ್ಪದಲ್ಲಿ ಈ ಒಂದು ಸೀಮೆ ಅಕ್ಕಿ ನಾವು ಫ್ರೈ ಮಾಡ್ಕೊಂಡ್ರೆ ಇದು ಒಡೆಯೋದಿಲ್ಲ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿರಿ. ನೀವು ಎಷ್ಟು ಹಾಕ್ತೀರಿ ಅಷ್ಟು ನೋಡಿಬಿಟ್ಟು ಇದನ್ನು ಪಾಯಸವನ್ನು ಚೆನ್ನಾಗಿ ಬಿಸಿ ಸ್ವಲ್ಪನೇ ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದು ಫ್ರೈ ಮಾಡ್ಕೋಬೇಕು. ಸೀಮೆ ಅಕ್ಕಿ ನೋಡ್ಬೋದು ರೀ, ನಮ್ಮದು ತುಪ್ಪದಲ್ಲೆಲ್ಲ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋತಾ ಇದ್ದೀವಿ ನೋಡ್ಬೋದು. ಚೆನ್ನಾಗಿ ಒಳ್ಳೆ ಒಂದು ಶೈನಿಂಗ್ ಥರನೇ ಇದು ಚೆನ್ನಾಗಿ ಈ ಥರನೇ ನಾವು ತುಪ್ಪದಲ್ಲೇ ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ಇವಾಗ ನೋಡ್ಬೋದು ನಮ್ಮದು ಸ್ವಲ್ಪನೇ ಲೈಟಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ಇದನ್ನು ನಾನು ಇವಾಗ ತೆಗೆದಿಟ್ಕೋತಾ ಇದ್ದೇನೆ. ಇವಾಗ ಇದೇ ಬಾಣಲಿಗೆ ನಾವು ಶಾವಿಗೆಯನ್ನು ಇಟ್ಕೊಂಡಿದ್ದೇವೆ. ಸ್ವಲ್ಪನೇ ಸೀಮೆ ಅಕ್ಕಿ ಪ್ರಮಾಣ ಸ್ವಲ್ಪ ಕಡಿಮೆ, ಶಾವಿಗೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ನಾನು ಸ್ವಲ್ಪನೇ ಜಾಸ್ತಿ ತೊಗೊಂಡಿದ್ದೀನಿ. ಅಂದರೆ ಅದು ಎರಡರಷ್ಟು ಇದು ಒಂದು ಮೂರು ಎರಡೂವರೆ ಪಟ್ಟು ಸ್ವಲ್ಪನೇ ಒಂದು ಸ್ವಲ್ಪನೇ ಇದನ್ನು ಶಾವಿಗೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇವೆಲ್ಲ ಫ್ರೈ ಮಾಡ್ಕೋಬೇಕ್ರಿ ಸ್ವಲ್ಪನೇ. ಇವಾಗ ಇದನ್ನು ಸಹ ಫ್ರೈ ಆಯ್ತು ರೀ. ಇದನ್ನು ಎತ್ತಿ ತಟ್ಟೆಗೆ ಹಾಕೋಣ. ಇವಾಗ ನಾನಿಲ್ಲಿ ಹಾಲನ್ನು ಇಟ್ಕೊಂಡಿದ್ದೀನಿ ರೀ, ಒಂದು ಕಾಲು ಲೀಟ್ರ್ಕಿಂತ ಜಾಸ್ತಿನೇ. ಈ ಒಂದು ಸೀಮೆ ಅಕ್ಕಿಯನ್ನು ಇದರೊಳಗೆ ಒಂದು 15 ನಿಮಿಷಗಳ ಕಾಲ ನೆನೆಸಿದ್ರೆ ಸಾಕು. ಇವಾಗ ನಮ್ಮದು 15 ನಿಮಿಷ ಆಗಿದೆ. ಇವಾಗ ನೋಡ್ಬೋದು ಕಲರ್ ಚೇಂಜ್ ಆಗಿದೆ. ಇದನ್ನು ನಾವು ಬೇಯಿಸ್ಲಿಕ್ಕೆ ಹಾಕೋಣ. ಈ ಪಾತ್ರೆಗೆ ನಾವು ಹಾಲನ್ನು ಹಾಕೋಣ. ಈಗ ಸ್ವಲ್ಪ ಕುದಿ ಬರೋ ಟೈಮಿಗೆ ಇನ್ನೊಂದು ಸ್ವಲ್ಪ ಒಂದು ಲೋಟ ಗಟ್ಟಿ ಹಾಲು ಹಾಕೋಣ್ರಿ. ಈಗ ನಮ್ಮದು ಪಾಯಸ ಕುದೀತಾ ಇದೆ ನೋಡ್ಬೋದು ರೀ. ಸ್ವಲ್ಪನೇ ನಾವು ಸ್ಲಿಮ್ ಮಾಡ್ಕೊಳ್ಳೋಣ.
ಇವಾಗ ನೋಡ್ಬೋದು ನಮ್ಮದು ಸೀಮೆ ಅಕ್ಕಿ ಇದು ಬೆಂದಿದೆ. ಇವಾಗ ಇದಕ್ಕೆ ನೋಡಿರಿ ಶಾವಿಗೆ ಇಟ್ಟಿದ್ದಲ್ಲ, ಶಾವಿಗೆ ಸೇರಿಸು. ಶಾವಿಗೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ ರೀ. ನೀವು ಸಿಹಿ ಜಾಸ್ತಿ ಅಂದರೆ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಅಂದರೆ ಕಡಿಮೆ ಮಾಡ್ಕೋಬೋದು. ನಮಗೀಗ ಟೀಗೆ ಯಾವ ಥರ ಸ್ವೀಟ್ ಬೇಕು ನೋಡಿರಿ, ಆ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಸಕ್ಕರೆ ಮತ್ತು ಇದು ಪಾಯಸ ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ಮದುವೆ ಮನೆ ಶೈಲಿಯೊಳಗೆ ಯಾವ ಥರ ಸೀಮೆ ಅಕ್ಕಿ ಮತ್ತು ಶಾವಿಗೆ ಪಾಯಸ ಮಾಡ್ತಾರೆ ನೋಡಿರಿ, ಅದೇ ಥರನೇ ಮಾಡಿದ್ದೀನಿ ನಾನು. ಗಟ್ಟಿ ಆಗಿದೆ, ಆರಿದ ಮೇಲೆ ಇನ್ನೊಂಚೂರು ಗಟ್ಟಿ ಆಗುತ್ತೆ. ಇದಕ್ಕೆ ನೋಡಿರಿ ಏಲಕ್ಕಿ ಒಂದು 4, ಒಂದು ಸ್ವಲ್ಪ ಜಾಯಿಕಾಯಿ ಇದನ್ನು ಈ ಥರ ನಾನು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪನೇ ಉಪ್ಪು, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಮಿಕ್ಸ್ ಮಾಡೋಣ. ಇವಾಗ ನೋಡ್ಬೋದು ಕೇಸರಿ ದಳಗಳನ್ನು ಹಾಕ್ತೀನಿ ರೀ. ನಾನು ಹಾಲಲ್ಲಿ ನೆನೆಸೋಕ್ಕೆ ಮರ್ತ್ಕಂಡೆ, ಅದಕ್ಕೆ ನಾನು ಈ ಥರ ಮೇಲ್ಗಡೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಹಾಲಲ್ಲಿ ಮುಂಚೆನೇ ನೆನೆಸ್ಕೊಂಡು ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಪಾಯಸ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ನೋಡಿರಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳೋಣ. ಬಿಸಿ ಮಾಡೋಕೆ ಇಟ್ಟಿದ್ದೀನಿ ರೀ. ಎಷ್ಟು ನಿಮಗೆ ನೋಡಿ ಕ್ವಾಂಟಿಟಿ, ಅಂದರೆ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬೋದು, ಬೇಡ ಅಂತಂದರೆ ಸ್ವಲ್ಪ ಕಡಿಮೆನೂ ಮಾಡ್ಕೋಬೋದು. ನಾನು ಸ್ವಲ್ಪನೇ ಗೋಡಂಬಿಯನ್ನು ಹಾಕ್ತಾಯಿದ್ದೇನೆ. ಮತ್ತು ಇದಕ್ಕೆ ದ್ರಾಕ್ಷಿ ಹಾಕೋಣ. ಇವಾಗ ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗಿದೆ ರೀ. ನಾನು ದ್ರಾಕ್ಷಿಯನ್ನು ಹಾಕೋತಾ ಇದ್ದೀನಿ. ಮುಂಚೆನೇ ಹಾಕಿದ್ರೆ ಕಲರ್ ಇದಾಗುತ್ತೆ ಅಂತ ಹೇಳಿ ಈ ಥರನೇ, ಅಂದರೆ ಸ್ವಲ್ಪನೇ ಇದು ಈ ಥರ ಬಂದಾಗೆ ಆಫ್ ಮಾಡಬೇಕ್ರಿ. ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿನಿ. ಈ ಥರ ಮಾಡಿದ್ರೆ ಸಾಕು. ಅಂದರೆ ನಮ್ಮದು ದ್ರಾಕ್ಷಿ ಗೋಡಂಬಿ ಕಪ್ಪುಗನ ಆಗೋದಿಲ್ಲ, ನೋಡ್ಬೋದು. ಇವಾಗ ನಮ್ಮದು ದ್ರಾಕ್ಷಿ ಈ ಥರನೇ ಸ್ವಲ್ಪನೇ ಒಂದು 2 ನಿಮಿಷ ಅಲ್ಲಾಡಿಸಿದ್ರೆ ಸಾಕು. ನೋಡ್ಬೋದು ನಮ್ಮದು ಒಳ್ಳೆಯ ಒಂದು ಗೋಲ್ಡನ್ ಕಲರ್ ಬಂದಿದೆ, ನೋಡ್ಬೋದು. ಇವಾಗ ನಾವು ಪಾಯಸಕ್ಕೆ ಹಾಕೋಣ. ಇವಾಗ ನೋಡ್ಬೋದು ರೀ ನಾನು ಪಾಯಸಕ್ಕೆ ಹಾಕ್ತಾಯಿದ್ದೇನೆ. ಇವಾಗ ಇದನ್ನು ಸ್ವಲ್ಪನೇ ತೊಗೊಂಡು ಇದ್ರೊಳಗೆ ಈ ಥರ ಮಾಡ್ಕೊಂಡು ಈ ಥರ ಹಾಕಿದ್ರೆ ಪಾಯಸ ತುಂಬ ಬೇಗ ಮತ್ತು ಟೇಸ್ಟಾಗಿ ಚೆನ್ನಾಗಿಯೂ ಆಗುತ್ತೆ. ನೋಡ್ಬೋದು ನಮ್ಮದು ಪಾಯಸ ರೆಡಿ ಆಯಿತು. ನೋಡ್ಬೋದು ನಮ್ಮದು ಪಾಯಸ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.